ಬಸವಣ್ಣನವರ ಮಾನವೀಯ ಸಂದೇಶಗಳ ಆಶಯವನ್ನೇ ಇಂದಿನ ನಮ್ಮ ಭಾರತೀಯ ಸಂವಿಧಾನವು ಕೂಡ ಹೊಂದಿರುವುದು ವಿಶೇಷವೆಂದು ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಗೌರವಾನ್ವಿತ ಗಣ್ಯಮಾನ್ಯರಲ್ಲಿ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಅತ್ಯಂತ ಅಭಿಮಾನದಿಂದ, ಆಸಕ್ತಿಯಿಂದ, ಶ್ರದ್ಧೆಯಿಂದ ಆಗಮಿಸಿರುವಂಥ ಸಮಸ್ತ ಶರಣ ಬಂಧುಗಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಶರಣ. ಈಗಾಗಲೇ ಸ್ವಾಗತ ನುಡಿಯಲ್ಲಿ ಪೂಜ್ಯರಾಗಿರುವಂಥ ಶಿವಾನಂದ ಮಹಾಸ್ವಾಮಿಗಳವರು ಎಲ್ಲರನ್ನ ಸ್ವಾಗತಿಸುತ್ತಾ ಅನೇಕ ವಿಚಾರಗಳನ್ನು ತಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರುವುದರ ಉದ್ದೇಶ ಬಹಳ ಸ್ಪಷ್ಟವಿದೆ. ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಶ್ರೀ ಸಿದ್ದರಾಮಯ್ಯ ಅವರು ವಿಶ್ವಗುರು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕಳೆದ ವರ್ಷ ಘೋಷಿಸಿದ ಹಿನ್ನೆಲೆಯಲ್ಲಿ ಆ ಘೋಷಣೆಯ ವರ್ಷಾಚರಣೆ ಅಂಗವಾಗಿ ಕರ್ನಾಟಕ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಎಂಬ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಂದು ಅದನ್ನು ಸಮಾರೋಪಗೊಳಿಸುತ್ತಿದ್ದೇವೆ. 12ನೇ ಶತಮಾನದ ಮಹಾಮಾನವತಾವಾದಿ ಬಸವಣ್ಣನವರು ಈ ವಿಶ್ವ ಕಂಡ ಶ್ರೇಷ್ಠ ದಾರ್ಶನಿಕರು, ಹಾಗೆಯೇ ಮಹಾನ್ ಸಮಾಜ ಸುಧಾರಕರು. ಜಾತಿ, ಮತ, ಪಂಥ, ಲಿಂಗಭೇದವನ್ನು ತೊಡೆದು ಹಾಕಿ ಸರ್ವ ಸಮಾನತೆಯನ್ನು ಆ ಕಾಲದಲ್ಲಿ ಸಾಕಾರಗೊಳಿಸಿದವರು. ಜಾಗತಿಕ ಇತಿಹಾಸವನ್ನ ಅವಲೋಕಿಸಿದಾಗ ಶೂದ್ರರೆಂದು ಪರಿಗಣಿಸಲ್ಪಟ್ಟಿದ್ದ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಕಲ್ಪಿಸಿಕೊಟ್ಟವರಲ್ಲಿ ಬಸವಣ್ಣನವರೇ ಮೊದಲಿಗರು. ಪ್ರಭುತ್ವದ ಕಾಲದಲ್ಲಿ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಪ್ರತಿಪಾದಿಸಿ ಅನುಷ್ಠಾನಗೊಳಿಸಿದವರು ಮತ್ತು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದವರಲ್ಲಿಯೂ ಕೂಡ ಬಸವಣ್ಣನವರೇ ಮೊದಲಿಗರು. ಅರ್ಥರ್ ಮೈಲ್ಸ್ ಎಂಬ ಬ್ರಿಟಿಷ್ ವ್ಯಕ್ತಿ ಬಸವಣ್ಣನವರನ್ನು ಕುರಿತು ಭಾರತದ ಪ್ರಪ್ರಥಮ ಸ್ವತಂತ್ರ ವಿಚಾರವಾದಿ ಬಸವಣ್ಣನವರು ಎಂದು ಹೇಳಿರುವುದು ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಕನ್ನಡಿ ಹಿಡಿದಂತಿದೆ. ಬಸವಣ್ಣನವರ ನಡೆ ಪರುಷ, ಬಸವಣ್ಣನವರ ನುಡಿ ಪರುಷ, ಬಸವಣ್ಣನವರ ಮನಪರುಷ, ಬಸವಣ್ಣನವರ ಭಾವಪರುಷ, ಬಸವಣ್ಣನವರ ನೋಟ ಪರುಷ, ಬಸವಣ್ಣನವರ ಹಸ್ತಪರುಷ ಎಂದು ಹೇಳಿದ ಶರಣ ಮಡಿವಾಳ ಮಾಚ ತಂದೆಗಳು ಬಸವಣ್ಣನವರ ಸಮಗ್ರ ವ್ಯಕ್ತಿತ್ವವೇ ಪರುಷ ಸದೃಶವಾಗಿತ್ತು ಎನ್ನುತ್ತಾರೆ. ಅವರ ಸಂಪರ್ಕಕ್ಕೆ ಬಂದವರೆಲ್ಲರೂ ಅರಿವಿನ ಮೂರ್ತಿಗಳಾಗಿ, ಶರಣರಾಗಿ ಪರಿವರ್ತನೆ ಹೊಂದಿರುವುದೇ ಇದಕ್ಕೆ ಸಾಕ್ಷಿ. ಬಸವಣ್ಣನವರು ಸಮಾಜವು ಧಾರ್ಮಿಕ ಚಳುವಳಿ ಮೂಲಕ ಕಲ್ಯಾಣ ರಾಜ್ಯ ನಿರ್ಮಿಸಲು ಅವಿರತ ಶ್ರಮಿಸಿದವರು. ಆನು ಒಲಿದಂತೆ ಹಾಡುವೆ ಕೂಡಲ ಸಂಗಮದೇವ, ನಿಮಗೆ ಕೇಡಿಲ್ಲವಾಗಿ ಎನ್ನುವ ಅವರು ವ್ಯಕ್ತಿ ಸ್ವಾತಂತ್ರ್ಯವನ್ನ ಪ್ರತಿಪಾದಿಸುತ್ತಾ ಎಲ್ಲರಲ್ಲಿ ಇರಬೇಕಾದ ಸಾಮಾಜಿಕ ಹೊಣೆಗಾರಿಕೆ ಬಗ್ಗೆ ಅರಿವನ್ನು ಮೂಡಿಸಿದವರು. ಒಂದು ಸಮೂಹ ಅಥವಾ ಸಮಾಜದ ನಾಯಕರೆನಿಸಿಕೊಳ್ಳುವವರಲ್ಲಿ ಇರಬೇಕಾದ ಮೂಲಭೂತ ಗುಣಗಳೆಂದರೆ ನಯ, ವಿನಯ, ಶಿಸ್ತು, ಸೌಜನ್ಯ ಹಾಗೂ ಆತ್ಮವಿಮರ್ಶೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಬಸವಣ್ಣನವರ ಹಾಗೆ ಆತ್ಮವಿಮರ್ಶೆಯ ಮೂಲಕ ನಾಯಕತ್ವ ಗುಣವನ್ನು ಬೆಳೆಸಿಕೊಂಡ ಇನ್ನೊಬ್ಬ ವ್ಯಕ್ತಿ ಜಾಗತಿಕ ಇತಿಹಾಸದಲ್ಲಿ ದೊರೆಯಲಾರನೆಂಬುದು ಅನೇಕ ಸಾಮಾಜಿಕ ವಿಮರ್ಶಕರ ಹಾಗೂ ರಾಜಕೀಯ ವಿಶ್ಲೇಷಕರ ಹೇಳಿಕೆಯಾಗಿದೆ. ತಮ್ಮ ನಿರ್ಮಲ ವ್ಯಕ್ತಿತ್ವದಿಂದ ಎಲ್ಲ ಕಾಲದವರನ್ನು ಪ್ರಭಾವಿಸುವ ಮೂಲಕ ಯುಗಪುರುಷರೆನಿಸಿಕೊಂಡ ಬಸವಣ್ಣನವರು ಜಾಗತಿಕ ಸಂಸ್ಕೃತಿಗೆ ಅತ್ಯಮೂಲ್ಯ ಕೊಡುಗೆಯನ್ನ ನೀಡಿದವರು ಅಷ್ಟೇ ಅಲ್ಲ, ಜಾಗತಿಕ ಸಂಸ್ಕೃತಿಯ ಘನತೆಯನ್ನು ಹೆಚ್ಚಿಸಿದವರು. ಅಂದು ವ್ಯವಸ್ಥೆಯ ಭಾಷೆಯಾಗಿದ್ದ ಸಂಸ್ಕೃತವನ್ನು ಕೈಬಿಟ್ಟು ತಮ್ಮ ಅಭಿವ್ಯಕ್ತಿಗೆ ಕನ್ನಡ ಭಾಷೆಯನ್ನು ಬಳಸಿ ಭಾಷೆಯ ಮಟ್ಟದಲ್ಲಿ ಕ್ರಾಂತಿ ಮಾಡಿದವರು. ಕನ್ನಡ ಸಾಹಿತ್ಯ ಸರಸ್ವತಿಯ ಕಿರೀಟದ ರತ್ನಗಳಂತಿರುವ ಕನ್ನಡ ಸಾಹಿತ್ಯದ ಅಮರ ಕೃತಿಗಳೆನಿಸಿದ ವಚನಗಳ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಜಾಗತಿಕ ಮಟ್ಟದ ಗೌರವವನ್ನು ತಂದುಕೊಟ್ಟ ಬಸವಣ್ಣನವರನ್ನು ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯ ಅವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿರುವುದು ಸಮಯೋಚಿತವಾದುದಷ್ಟೇ ಅಲ್ಲ, ಅಭಿನಂದನೀಯ ಕಾರ್ಯವೂ ಆಗಿದೆ. ಈ ಕಾರಣಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಸಮಸ್ತ ಕನ್ನಡಿಗರ ಪರವಾಗಿ ಮತ್ತೆ ಮತ್ತೆ ಅಭಿನಂದಿಸ ಬಯಸುತ್ತೇವೆ. ಮಾನವೀಯತೆಗೆ ಸವಾಲಾಗಿದ್ದ, ಇಂದಿಗೂ ಸಾಮಾಜಿಕ ಅನಿಷ್ಟವಾಗಿ ಕಾಡುತ್ತಿರುವ ಅಸ್ಪೃಶ್ಯತೆಯನ್ನು ತೊಡೆದು ಹಾಕಲು ಬಸವಣ್ಣನವರಷ್ಟು ಶ್ರಮಿಸಿದವರು ಇನ್ನೊಬ್ಬರಿರಲಾರರು. ಪತಿತೋದ್ಧಾರಕ್ಕಾಗಿಯೇ ಅವರು ಕ್ರಾಂತಿಯನ್ನು ಮಾಡಿದವರು ಮತ್ತು ಅದಕ್ಕಾಗಿ ಅವರು ಆತ್ಮಾರ್ಪಣೆ ಮಾಡಿಕೊಂಡರು. ಕುಲಗೋತ್ರಗಳ ಹಂಗು ಹರಿದರು. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನಮ್ಮಯ್ಯನೆಂದು ಸಾರಿದರು. ಮಾದಾರ ಚೆನ್ನಯ್ಯನ ದಾಸಿಯ ಮಗ, ಡೋಹರ ಕಕ್ಕಯ್ಯನ ದಾಸಿಯ ಮಗಳು ಹೊಲದಲ್ಲಿ ಬೆರನಿಯ ನಾಯಲು ಹೋಗಿ ಸಂಗವ ಮಾಡಿದರು. ಇವರಿಗೆ ಹುಟ್ಟಿದ ಮಗನಾನೆಂದು ಹೇಳುವ ಮೂಲಕ ಅಸ್ಪೃಶ್ಯರೆನಿಸಿಕೊಂಡವರ ಕೀಳರಿಮೆಯನ್ನು ತೊಡೆದು ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡರು. ಪತಿತರಿಗೆ ಆತ್ಮೋದ್ಧಾರದ ಪಾವನ ಮಾರ್ಗವನ್ನು ತೋರಿಸುವ ಮೂಲಕ ಅವರನ್ನು ಶಿವಶರಣರನ್ನಾಗಿಸಿದ ಹಿರಿಮೆ ಬಸವಣ್ಣನವರದು.
ಕ್ರಿಸ್ತ ಶಕ 1924ರಲ್ಲಿ ಬೆಳಗಾವಿ ಮಹಾನಗರದಲ್ಲಿ ಜರುಗಿದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಹಾತ್ಮ ಗಾಂಧೀಜಿ ಅವರಿಗೆ ರಾಷ್ಟ್ರಧರ್ಮ ದ್ರಷ್ಟಾರನೆನಿಸಿದ ಹರ್ಡೇಕರ್ ಮಂಜಪ್ಪನವರು ಹಿಂದಿ ಭಾಷೆಯಲ್ಲಿ ಬರೆದ ಬಸವ ಚರಿತ್ರೆಯನ್ನು ಕೊಡುಗೆಯಾಗಿ ನೀಡಿದ್ದರು. ಅದನ್ನು ಓದಿದ ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯೋದ್ಧಾರದ ವಿಷಯದಲ್ಲಿ ಬಸವೇಶ್ವರರು ಮಾಡಿದ ಮಹೋನ್ನತ ಕಾರ್ಯವನ್ನು ನಾನು ಈಗಷ್ಟೇ ಪ್ರಾರಂಭಿಸಿದ್ದೇನೆ. ಮಾನವತಾವಾದಿ ಬಸವಣ್ಣನವರ ಅನುಯಾಯಿಗಳಾದ ನೀವೆಲ್ಲರೂ ಅವರ ಆದರ್ಶಗಳನ್ನು ಸಮಾಜದಲ್ಲಿ ಅನುಷ್ಠಾನಗೊಳಿಸಿದರೆ ಇಡೀ ವಿಶ್ವಕ್ಕೆ ಮಾರ್ಗದರ್ಶಿಯಾಗಬಲ್ಲಿರಿ ಎಂದು ಅವರು ಉದ್ಗಾರ ತೆಗೆಯುತ್ತಾರೆ. ಬಸವಣ್ಣನವರ ಮಾನವೀಯ ಸಂದೇಶಗಳ ಆಶಯವನ್ನೇ ಇಂದಿನ ನಮ್ಮ ಭಾರತೀಯ ಸಂವಿಧಾನವು ಕೂಡ ಹೊಂದಿರುವುದು ವಿಶೇಷವೆಂದು ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಇದರ ಜೊತೆಗೆ ಬಸವಣ್ಣನವರು ಕಾಯಕ ತತ್ವದ ಮೂಲಕ ಶ್ರಮ ಸಂಸ್ಕೃತಿಯನ್ನು ಗೌರವಿಸಿದರು. ಕಾಯಕವೇ ಕೈಲಾಸವೆಂದು ಕಾಯಕಕ್ಕೆ ದೇವತ್ವದ ಸ್ಥಾನ ಕಲ್ಪಿಸಿದರು. ಕಾಯಕ ಜೀವಿಗಳೇ ನಿಜವಾದ ಭಕ್ತರೆಂದರು. ಸತ್ಯಶುದ್ಧವಾದ ಪ್ರಾಮಾಣಿಕ ದುಡಿಮೆಯೇ ಕಾಯಕವೆಂದರು. Dasoha ತತ್ವದ ಮೂಲಕ ಸಂಪತ್ತಿನ ವಿಕೇಂದ್ರೀಕರಣವನ್ನು ಪ್ರತಿಪಾದಿಸಿ ಸಾಮಾಜಿಕ ಹಾಗೂ ಆರ್ಥಿಕ ಸಮಾನತೆಯನ್ನು ಸಾಧಿಸಿದರು. ಅವರ ಸರ್ವ ಸಮಾನತೆ, ಕಾಯಕ ದಾಸೋಹದಂತಹ ಮೌಲ್ಯಗಳು ಇಂದಿಗೂ ಪ್ರಸ್ತುತವಾಗಿದ್ದು ಪ್ರತಿಯೊಬ್ಬರೂ ಆತ್ಮಕಲ್ಯಾಣ ಹಾಗೂ ಸಮಾಜ ಕಲ್ಯಾಣವನ್ನು ಸಾಧಿಸಲು ಪೂರಕವಾಗಿವೆ ಎಂದು ಹೇಳಬಯಸುವೆ. ಬಸವಣ್ಣನಿಂದ ಬದುಕಿತ್ತಿ ಲೋಕವೆಲ್ಲ, ಬಸವ ಮಾಡಿದೊಡಾಯ್ತು ಗುರುನೆಲೆ, ಬಸವ ಮಾಡಿದೊಡಾಯ್ತು ಲಿಂಗವು, ಬಸವ ಮಾಡಿದೊಡಾಯ್ತು ಜಂಗಮ, ಅರಿದ ಮಹಿಮಂಗೆ ಎಂದು ಹೇಳುವ ಕವಿ ವಚನಕಾರರ ಅಭಿವ್ಯಕ್ತಿಯಂತೆ ಬಸವಣ್ಣನೇ ಪರದೆವ ಎಂದು ಬಸವಣ್ಣನವರು ನಿರೂಪಿಸಲ್ಪಟ್ಟಿದ್ದಾರೆ. ಬರೆದಷ್ಟು ಬರೆಸಿಕೊಳ್ಳುವ, ಓದಿದಷ್ಟು ಓದಿಸಿಕೊಳ್ಳುವ, ಚಿಂತಿಸಿದಷ್ಟು ಚಿಂತನೆಗೆ ಒಳಗಾಗುವ ಮಹಾಮಹಿಮರೆಂದರೆ ಬಸವಣ್ಣನವರು. ಅವರು ಎಲ್ಲ ಕಾಲಕ್ಕೂ ಸಂಬಂಧಪಡುವ ಮತ್ತು ಪ್ರಸ್ತುತವಾಗಬಲ್ಲ ವ್ಯಕ್ತಿಗಳಾಗಿದ್ದಾರೆ. ಅವರೊಬ್ಬ ಭಾಷಾ ವಿಜ್ಞಾನಿ, ಶ್ರೇಷ್ಠ ಕವಿ, ವಚನಕಾರ, ಸಮಾಜ ಸುಧಾರಕ, ದಾರ್ಶನಿಕ, ಧರ್ಮ ಸಂಸ್ಥಾಪಕ, ಕ್ರಾಂತಿ ಪುರುಷ, ರಾಜಕೀಯ ಹೋರಾಟಗಾರ ಮತ್ತು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದ ಮಹಾನ್ ವ್ಯಕ್ತಿಯಾಗಿ ನಮಗೆ ಕಾಣುತ್ತಾರೆ. ಅವರು ಬದುಕಿನುದ್ದಕ್ಕೂ ರಾಜಕೀಯ ಸಂಪರ್ಕದಲ್ಲಿದ್ದರೂ ರಾಜಕೀಯ ವೈಭೋಗದಿಂದ ದೂರ ಉಳಿದುದು ಅವರ ವ್ಯಕ್ತಿತ್ವದ ವಿಶೇಷವಾಗಿದೆ. ಅನ್ನದೊಳಗೊಂದಗುಳ, ಸೀರೆಯೊಳಗೊಂದೆಳೆಯ, ಚಿನ್ನದೊಳಗೊಂದೊರೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾನೆ ನಿಮ್ಮ ಪ್ರಮಥರಾನೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದು ನರಿಯೇ ಕೂಡಲ ಸಂಗಮದೇವ ಎಂಬ ಅವರ ಮಾತು ಇಂದಿನ ಮಠಾಧಿಪತಿಗಳು, ಜನಪ್ರತಿನಿಧಿಗಳಾದಿಯಾಗಿ ಎಲ್ಲರಿಗೂ ಮಾರ್ಗದರ್ಶಿಯಾಗಿದೆ. ಇದು ಸದೃಢ ರಾಷ್ಟ್ರ ನಿರ್ಮಾಣದ ಅಡಿಪಾಯವಾಗಿದೆ. 12ನೇ ಶತಮಾನದಲ್ಲಿ ಧರ್ಮಗುರು ಬಸವಣ್ಣನವರು ಸ್ಥಾಪಿಸಿದ ವಿಶಿಷ್ಟ ಧರ್ಮ Lingayat.
ಈ ಧರ್ಮದ ವಿವಿಧ ಕಾಯಕಗಳನ್ನು ಮಾಡುವ ಪಂಗಡಗಳನ್ನು ಇಂದು ಜಾತಿಯ ಹೆಸರಿನಲ್ಲಿ ಗುರುತಿಸಲಾಗಿದ್ದರೂ ಎಲ್ಲರಿಗೂ ದೊರೆಯುವ ಸಂಸ್ಕಾರ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ಏನೂ ವ್ಯತ್ಯಾಸ ಇಲ್ಲದಿರುವುದರಿಂದ ಈ ಧರ್ಮದಲ್ಲಿ ಜಾತಿ ಭೇದಕ್ಕೆ ಅವಕಾಶವಿಲ್ಲ. ಪುರುಷರಂತೆ ಈ ಧರ್ಮದ ಸ್ತ್ರೀಯರಿಗೂ ಧಾರ್ಮಿಕ ಸಂಸ್ಕಾರ ಹೊಂದುವ ಸ್ವಾತಂತ್ರ್ಯವಿದೆ. ಸಮಾನತೆ ಈ ಧರ್ಮದ ಮೂಲ ಆಶಯವಾಗಿದೆ. ದಯವೇ ಈ ಧರ್ಮಕ್ಕೆ ಮೂಲ. ಸಕಲ ಜೀವಿಗಳಿಗೆ ಲೇಸ ಬಯಸುವುದೇ ಈ ಧರ್ಮದ ಉದ್ದೇಶ. ಇದು ಕಾಯಕ Dasoha ತತ್ವಗಳ ಅಡಿಯಲ್ಲಿ ರೂಪುಗೊಂಡಿರುವ ಶ್ರಮ ಸಂಸ್ಕೃತಿಯನ್ನು ಗೌರವಿಸುವ ಧರ್ಮ. ಹಾಗಾಗಿ ಈ ಧರ್ಮಾನುಯಾಯಿಗಳು ಜಗತ್ತಿನಲ್ಲಿಯೇ ವಿಶಿಷ್ಟ ಜನಾಂಗ. ಇವರ ಸಂಸ್ಕೃತಿಯು ವೈಶಿಷ್ಟ್ಯಪೂರ್ಣ. ಈ ಜನಾಂಗದ ಅಸ್ಮಿತೆ ಹಾಗೂ ಸಂಸ್ಕೃತಿ ಎಂದರೆ ಅದು ಬಸವ ಸಂಸ್ಕೃತಿ. ಸರ್ವ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರುವ ಈ ಸಂಸ್ಕೃತಿ ವರ್ಧಿಸಬೇಕೆಂಬುದು ನಮ್ಮ ಆಶಯ ಹಾಗೂ ಪ್ರಯತ್ನವಾಗಿದೆ. ಶರಣ ಬಂಧುಗಳೇ, Lingayat ಮಠಾಧಿಪತಿಗಳ ಒಕ್ಕೂಟವು ಬಸವಾದಿ ಶರಣರ ಚಿಂತನೆಗಳನ್ನು ಜನಮನಕ್ಕೆ ತಲುಪಿಸುವ ಉದ್ದೇಶ ಹೊಂದಿದೆ. ಗ್ರಾಮ ಪಟ್ಟಣಗಳಲ್ಲಿ ಜನರನ್ನು ಸಂಘಟಿಸಿ ಕಳೆದ ಒಂದು ತಿಂಗಳುದ್ದಕ್ಕೂ ನಡೆಸಿದ ಬಸವ ಸಂಸ್ಕೃತಿ ಅಭಿಯಾನದ ಮೂಲಕ ಶುದ್ಧ ಬಸವ ತತ್ವವನ್ನು ಪ್ರಸಾರ ಮಾಡುವ ಮತ್ತು ಅದನ್ನು ಅನುಷ್ಠಾನಗೊಳಿಸುವ ಮಹತ್ ಕಾರ್ಯ ಮಠಾಧಿಪತಿಗಳು ಒಕ್ಕೂಟ ಮಾಡಿದೆ. ಈ ಕಾರ್ಯಕ್ಕೆ ಬಸವನಿಷ್ಠ ಎಲ್ಲ Lingayat ಮಠಾಧಿಪತಿಗಳು, ಜಾಗತಿಕ Lingayat ಮಹಾಸಭೆ, ಅಖಿಲ ಭಾರತ ವೀರಶೈವ ಮಹಾಸಭೆ, ಬಸವಧರ್ಮ ಮಹಾಪೀಠ, ರಾಷ್ಟ್ರೀಯ ಬಸವದಳ, ಶರಣ ಸಾಹಿತ್ಯ ಪರಿಷತ್ತು ಮುಂತಾದ ಸಂಘ ಸಂಸ್ಥೆಗಳ ಸದಸ್ಯರು, ಪದಾಧಿಕಾರಿಗಳು ತನು ಮನ ಧನದಿಂದ ಸಹಾಯ ಸಹಕಾರ ನೀಡುವುದಲ್ಲದೆ ಶಕ್ತಿ ಮೀರಿ ದುಡಿದಿದ್ದಾರೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಎಷ್ಟು ಸ್ಮರಿಸಿಕೊಂಡರೂ ಸಾಲದು. ಹಾಗೆಯೇ ಸಾರ್ವಜನಿಕರು ಮನದುಂಬಿ ಸಹಾಯ ಸಹಕಾರ ನೀಡಿದ್ದಾರೆ. ಇದಕ್ಕೆಲ್ಲ ವಿಶ್ವಗುರು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಸರ್ಕಾರ ಘೋಷಿಸಿರುವುದೇ ಮೂಲ ಕಾರಣ. ಆದ್ದರಿಂದ ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರಕ್ಕೆ ನಾಡಿನ ಜನತೆ ಪರವಾಗಿ ಕೃತಜ್ಞತೆಗಳನ್ನು ಹೇಳುತ್ತೇನೆ. ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಅರ್ಥಪೂರ್ಣವಾಗಿ ಜರುಗಿಸಿ ಯಶಸ್ವಿಗೊಳಿಸಿದ ಆಯಾ ಜಿಲ್ಲೆಯ ಪರಮ ಪೂಜ್ಯ ಮಠಾಧಿಪತಿಗಳಿಗೂ ಜಾಗತಿಕ Lingayat ಮಹಾಸಭೆ, ಅಖಿಲ ಭಾರತ ವೀರಶೈವ Lingayat ಮಹಾಸಭೆ, ರಾಷ್ಟ್ರೀಯ ಬಸವದಳ, ಬಸವಧರ್ಮ ಮಹಾಪೀಠ, ಶರಣ ಸಾಹಿತ್ಯ ಪರಿಷತ್ತು ಮುಂತಾದ ಎಲ್ಲ ಬಸವಪರ ಸಂಘಟನೆಗಳ ಗೌರವನೀಯ ಸದಸ್ಯರನ್ನು, ಪದಾಧಿಕಾರಿಗಳನ್ನು ಅಭಿನಂದಿಸುತ್ತಾ ಅವರಿಗೂ ಈ ಮೂಲಕ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಬಸವಾನುಯಾಯಿಗಳಾಗಿರುವ ನಾವೆಲ್ಲರೂ ಬಸವಾದಿ ಶರಣರ ಆಶಯಗಳಂತೆ ನಮ್ಮ ಬದುಕನ್ನು ರೂಪಿಸಿಕೊಳ್ಳೋಣ. ನಮ್ಮ ನಡೆ ನುಡಿಗಳಲ್ಲಿ ಸಾಮರಸ್ಯವನ್ನು, ಪರಿಶುದ್ಧತೆಯನ್ನು ತಂದುಕೊಳ್ಳೋಣ. ಸಮಾನತೆ, ಕಾಯಕ, Dasoha ತತ್ವಗಳನ್ನು ಅಳವಡಿಸಿಕೊಂಡು ಸಮೃದ್ಧ ಮತ್ತು ಸಂತೃಪ್ತ ಸಮಾಜ ನಿರ್ಮಾಣಕ್ಕಾಗಿ ಶ್ರಮಿಸೋಣ ಎಂದು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.